अब आतंकियों की बची खुची जमीन को भी मिट्टी में मिलाने का समय आ गया है।
ಅಂತಿಮ ಹಂತದ ತಯಾರಿಗಳು ನಡೀತಾ ಇವೆ. bharat ಒಂದು ಒಂದು ಸ್ಮಾಲ್ ಸ್ಕೇಲ್ ವಾರ್ಗೆ ರೆಡಿಯಾದ ಹಾಗಿದೆ. ಅದನ್ನು ಎಕ್ಸ್ಟೆಂಡ್ ಮಾಡಿ ಒಂದು ಫುಲ್ ಸ್ಕೇಲ್ ವಾರ್ ಮಾಡಬೇಕು ಅಂದರೂ ಅದಕ್ಕೂ ತಯಾರಿ ಇರಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟೇನೆ ಹದಿನೈದು ದಿನ ಪ್ರಿಪೇರ್ ಮಾಡಲಾಗಿದೆ. ಅದಕ್ಕೊಂದು ಮಾಕ್ ಡ್ರಿಲ್ ತಯಾರಾಗ್ತಾ ಇದೆ. ಇಡೀ ದೇಶವನ್ನು ಸಜ್ಜುಗೊಳಿಸುವಂಥ ಕೆಲಸ ಆಗ್ತಾ ಇದೆ. ಆ್ಯಕ್ಚುಲಿ ಆಗ್ತಾ ಇರೋದೇನು, ಜನಸಾಮಾನ್ಯರಿಗೆ ಇದು ಅರ್ಥ ಆಗೋದು ಕಷ್ಟ. ಈ ಮಾಕ್ ಡ್ರಿಲ್ ಅಂದರೆ ಏನು, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ, ಇನ್ನೂರ ನಲವತ್ನಾಲ್ಕು ಜಿಲ್ಲೆಗಳು ಅಂದರೆ ಯಾಕೆ ಅಲ್ಲೇ ಮಾಡ್ತಾರೆ, ನಾಗರಿಕರಾಗಿ ಸಾರ್ವಜನಿಕರಾಗಿ ನಮಗಿದು ಬೇಕಾ? ಇದು ದೇಶದ ಭದ್ರತೆಯ ವಿಚಾರ. ಸ್ವಲ್ಪ ಮಟ್ಟಿಗೆ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕು ದೇಶದ ಗಡಿಯಲ್ಲಿ ಏನಾಗ್ತಿದೆ ಅನ್ನೋದು. ಯಾಕಂದರೆ ದೇಶದ ಒಳಗಿನ ಇದ್ದಂಥ ಸಾಮಾನ್ಯ ಜನರೇ ಅಲ್ವಾ ಪ್ರವಾಸಕ್ಕೆ ಅಂತ ಹೋಗಿ ಅಲ್ಲಿ ಮತ್ತೊಬ್ಬರ ಕೈಯಿಂದ ಪ್ರಾಣವನ್ನು ಕಳ್ಕೊಂಡು ಆ ಒಂದು ದೇಶಕ್ಕೆ ಅವಮಾನ ಆಗುವ ರೀತಿಯಲ್ಲಿ ನಮ್ಮ ದೇಶಕ್ಕೆ ನುಗ್ಗಿ ಬೇರೆ ದೇಶದವರು ಭಯೋತ್ಪಾದಕರು ದಾಳಿ ಮಾಡಿದ್ದು. ಹಾಗಾಗಿ ಈ ಒಂದು ಸಣ್ಣ ಪ್ರಜ್ಞೆ ಪ್ರತಿಯೊಬ್ಬ ನಾಗರಿಕನಲ್ಲೂ ಇರಬೇಕು. ಆ ಕಾರಣಕ್ಕೆ ದೇಶವನ್ನೇ ಸಜ್ಜುಗೊಳಿಸ್ತಾ ಇದ್ದಾರೆ ನರೇಂದ್ರ ಮೋದಿ. ಸೆಂಟ್ರಲ್ ಗವರ್ಮೆಂಟ್ ದೇಶವನ್ನು ಸಜ್ಜುಗೊಳಿಸ್ತಾ ಇದೆ. ಕಳೆದ ಹದಿನೈದು ದಿನಗಳಲ್ಲಿ ಮುಂದೆ ಒಂದು ದೊಡ್ಡ ಕಾರ್ಯಾಚರಣೆ ನಡೆಯೋದಕ್ಕಿದೆ, ರೆಡಿಯಾಗಿ ಅಂತ ಹೇಳಿದೆ. ಇದು ಯಾವ ಲೆವೆಲ್ಗೆ ಹೋಗಬಹುದು ಅಂದರೆ ಒಂದು ಫುಲ್ ಫುಲ್ ಔಟ್ ವಾರ ಹಾಗಾದರೆ ಅಂದರೆ ಇಡೀ Pakistan ಸೋಲೊಪ್ಕೊಳ್ಳೋವರೆಗೂ ಯುದ್ಧ ನಡೆಯುತ್ತಾ? Pakistan ಸೋಲೊಪ್ಕೊಳ್ಳೋಕೆ ಎಷ್ಟು ದಿನ ಬೇಕಾಗುತ್ತೆ? ಇದೆಲ್ಲವನ್ನ ನಾವು ನೋಡ್ತಾ ಇರೋದು ಹೊಸ್ತು. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯಾವಾಗ Pakistan ಈಸ್ಟ್ ವೆಸ್ಟ್ Pakistan ಬಾಂಗ್ಲಾದೇಶ ಆಗಿ ಬೇರೆ ಆಯಿತು, ಇಂದಿರಾ ಗಾಂಧಿ ಕಾಲದಲ್ಲಿ ನಡೆದಿದ್ದಂಥ ಯುದ್ಧ ಮತ್ತೊಮ್ಮೆ ಈ ರೀತಿಯ ಫುಲ್ಲಿ ಪ್ರಿಪೇರ್ಡ್ ವಾರ್ ನಡೆದೇ ಇಲ್ಲ. ಆಗ ಮಾಣೆಕ್ ಶಾ, ಆ ಒಂದು ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಏನಿದ್ದಾರೆ, ಸೊ ಅವರಿಗೆ ಇಂದಿರಾ ಗಾಂಧಿ ರೆಡಿಯಾಗಿ ಯುದ್ಧ ಮಾಡಿ ಅಂತ ಹೇಳಿದ ಕೂಡಲೇ ನನಗೆ ಆರು ತಿಂಗಳು ಸಮಯ ಬೇಕು ಅಂತ ಫೀಲ್ಡ್ ಮಾರ್ಷಲ್ ಕೇಳಿರ್ತಾರೆ. ಅಂದರೆ ಯುದ್ಧಕ್ಕಷ್ಟು ತಯಾರಿ ಬೇಕಿದೆ, ನಮ್ಮ ಸೈನಿಕರನ್ನು ಸಜ್ಜುಗೊಳಿಸ್ಬೇಕು, ಶಸ್ತ್ರಾಸ್ತ್ರಗಳನ್ನು ನೋಡ್ಕೋಬೇಕು, ನಾವು ಮೂರೂ ಸೇನೆ ತಯಾರಿದೆಯಾ ನೋಡಬೇಕು, ಅದರ ಜೊತೆಗೆ ನೌಕಾಸೇನೆ, ವಾಯುಸೇನೆ, ಭೂಸೇನೆ ಇದರಲ್ಲೆಲ್ಲ ಸೈನಿಕರು ರಜೆಗೆ ತೆರಳಿರ್ತಾರೆ ಅಥವಾ ಒಂದಷ್ಟು ಎಮರ್ಜೆನ್ಸಿಗಳು, ಇನ್ನೂ ಕೂಡ ಉಪಕರಣಗಳು ತಯಾರಿರೋದಿಲ್ಲ. ಇದೆಲ್ಲವೂ ಕೂಡ ಎಷ್ಟು ದಿನಗಳ ಮಟ್ಟಿಗೆ ಶಸ್ತ್ರಾಸ್ತ್ರಗಳು ರೆಡಿ ಇರಬೇಕು, ಇದೆಲ್ಲದೂ ಬೇಕು ಅಂದರೆ ನನಗೊಂದು ಆರು ತಿಂಗಳ ಸಮಯ ಬೇಕು ಅಂತ. ಅಂದರೆ ಕೂಡಲೇ ರೆಡಿಯಾಗಿ ವಾರ್ಗೆ ಅಂತ ಹೇಳಿದಂಥ ಇಂದಿರಾ ಗಾಂಧಿ ಅವ್ರಿಗೆ ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಆಕ್ರೋಶದಿಂದ ಹೇಳಿದ ಮಾತು. ಅಂದರೆ ಸುಮ್ಮನೆ ರೆಡಿಯಾಗಿ ಅಂತಂದ ಕೂಡಲೇ ರೆಡಿ ಆಗೋದಕ್ಕೆ ಆರ್ಮಿ ಆ ಯುದ್ಧಕ್ಕೆ ನಾವಿರೋದಿಲ್ಲ, ನಾವು ಪ್ರಿಪೇರ್ ಆಗಬೇಕು. ಆ ಪ್ರಿಪ್ರೇಷನ್ಗೇನೆ ನರೇಂದ್ರ ಮೋದಿ ಹದಿನೈದು ದಿನ ಸಮಯ ಕೊಟ್ಟಿದ್ರು.
ಏನು ಬೇಕಾದರೂ ಆಗಬಹುದು, ತಯಾರಾಗಿರಿ. ಯಾಕಂದರೆ bharat ಈ ಬಾರಿ ಸುಮ್ಮನೆ ನುಗ್ಗಿ ಒಂದು ಪ್ರದೇಶದ ಮೇಲೆ ದಾಳಿ ಮಾಡಿ ಬರೋದು, ಇಲ್ಲ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡೋದು, ಅಲ್ಲಿಗೆ ಸುಮ್ಮನಾಗೋದು, ಇದನ್ನು ಮಾಡೋಕೆ ಹೊರಟಿಲ್ಲ. ನೆಕ್ಸ್ಟ್ ಲೆವೆಲ್ ಆಪರೇಷನ್, ನೆಕ್ಸ್ಟ್ ಲೆವೆಲ್ನ ಅಟ್ಯಾಕ್ಗೆ ಹೊರಟಿದೆ. ಈ ಬಾರಿ ಯಾವುದೇ ರಿಟಾಲಿಯೇಷನ್ ಬಂದರೂ ಕೂಡ ಅದಕ್ಕೆ ನಾವು ರೀಕೌಂಟ್ರ್ ಮಾಡೋ ಮಟ್ಟಿಗೆ ತಯಾರಿರಬೇಕು. ನಮ್ಮ ಯುದ್ಧ ವಿಮಾನಗಳು ಎಷ್ಟರ ಮಟ್ಟಿಗೆ ಎಫಿಷಿಯೆಂಟ್ ಆಗಿದ್ದಾವೆ. Pakistan ಕ್ಕೆ ಚೀನಾ ಸಪೋರ್ಟ್ ಮಾಡ್ಬೋದು, ಚೀನಾದಿಂದ ಯುದ್ಧ ವಿಮಾನಗಳು ಬರ್ ಬರಬಹುದು, ಅವುಗಳನ್ನು ತಡೆಯುವಷ್ಟು ಸಾಮರ್ಥ್ಯ ನಮ್ಮಲ್ಲಿದೆಯಾ? ಎಸ್ ಫೋರ್ ಹಂಡ್ರೆಡ್ ಎಷ್ಟು ಎಫಿಷಿಯೆಂಟ್ ಆಗಿದೆ? ರಷ್ಯಾದಿಂದ ನಾವು ತಗೊಂಡಿರುವಂಥ ಒಂದು ರಕ್ಷಣಾ ವ್ಯವಸ್ಥೆ ಅದು ಎಷ್ಟರ ಮಟ್ಟಿಗೆ ಎಫಿಷಿಯೆಂಟ್ ಆಗಿದೆ, ಅದನ್ನು ಟೆಸ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ I N S Vikrant ಇರ್ಬೋದು, ನಮ್ಮ ಏನು ನೇವಿ ಏನಿದೆ ಎಷ್ಟರ ಮಟ್ಟಿಗೆ ಎಫಿಷಿಯೆಂಟ್ ಆಗಿದೆ, ನಾವು ಈ ಭಾಗದಲ್ಲಿ ಅರೇಬಿಯನ್ ಸೀಯಲ್ಲಿ ಎಷ್ಟರ ಮಟ್ಟಿಗೆ ಬೇರೆ ದೇಶದ ಒಂದು ಏನು ಅಟ್ಯಾಕನ್ನು ತಡಿಬೋದು. ಈಗ Pakistan ಕ್ಕೆ turkey ಸಪೋರ್ಟ್ ಮಾಡ್ಬೋದು, Pakistan ಕ್ಕೆ ಇರಾನ್ ಸಪೋರ್ಟ್ ಮಾಡ್ಬೋದು. ನಾವು ಇವರೆಲ್ಲರ ರಿಟಾಲಿಯೇಷನ್ನ ತಡಿಬಹುದಾ? ತಯಾರಾಗಿರಿ ಇದಕ್ಕೆ. ಇನ್ನೊಂದು ಕಡೆ ಭೂಸೇನೆ ಅಂತ ಬಂದಾಗ ಇದಕ್ಕೆ ಪ್ಯಾರಾಮಿಲಿಟ್ರಿ ಕೂಡ ಬೇಕಾಗುತ್ತೆ. ಅಂದರೆ ದೇಶದ ಒಳಗೆ ಭದ್ರತೆಗಿರುವಂಥ ಸೈನಿಕರು ಇರ್ಬೋದು. ನಮ್ಮ ದೇಶದಲ್ಲಿ ಒಂದು ಒಂದು ಹದಿನಾಲ್ಕು ಲಕ್ಷ ಹದಿನಾಲ್ಕೂವರೆ ಲಕ್ಷ ಸೈನಿಕರಿದ್ದಾರೆ ಅಂದಾಜು. ಅದರಲ್ಲಿ ಒಂದು ಎರಡೂವರೆ ಲಕ್ಷ ಪ್ಯಾರಾಮಿಲಿಟ್ರಿ ಇದ್ದಾರೆ, ಉಳಿದದ್ದು ಗಡಿಯಲ್ಲಿ ದೇಶ ಕಾಯುವಂಥ ಸೈನಿಕರು. ಹಾಗಾಗಿ ಈ ಬಾರಿ ಪ್ಯಾರಾಮಿಲಿಟ್ರಿ ಸಪೋರ್ಟ್ ಕೂಡ ಬೇಕಾಗುತ್ತೆ. ಅಥವಾ ದೇಶದ ಎಲ್ಲ ಗಡಿಗಳು, ಅಂದರೆ ಬಾಂಗ್ಲಾ ಗಡಿ ಇರ್ಬೋದು, ಆ ಕಡೆ ಏನು ಚೀನಾ ಗಡಿ ಇರ್ಬೋದು, Pakistan ಗಡಿ ಇರ್ಬೋದು, ಬೇರೆ ಬೇರೆ ನೇವಲ್ ಬೇಸ್, ಶ್ರೀಲಂಕಾ ಗಡಿ, ಈ ಭಾಗಗಳಲ್ಲಿ ಇರುವಂಥ ಸೈನಿಕರನ್ನೂ ಕೂಡ ಕರೆಸ್ಕೊಳ್ಬೇಕಾಗತ್ತೆ. ಅಥವಾ ಎಷ್ಟರ ಮಟ್ಟಿಗೆ ಸೈನ್ಯವನ್ನು ಇಲ್ಲಿಗೆ ಡೆಪ್ಲಾಯ್ ಮಾಡಬೇಕಾಗತ್ತೆ ಈ ಭಾಗಕ್ಕೆ, Pakistan ಬಾರ್ಡ್ರಿಗೆ. ಆಗ ಉಳಿದ ದೇಶದ ಅಂದರೆ ಚೀನಾ ಭಾಗದಿಂದ ಏನಾದರೂ ಇನ್ ಕೇಸ್ ಅಟ್ಯಾಕ್ ಆದರೆ ಅವ್ರು ಇದೇ ಸಂದರ್ಭವನ್ನು ಬಳಸ್ಕೊಂಡು ಅಲ್ಲಿಂದ ದಾಳಿ ಮಾಡಿದರೆ ತಡೆಯುವಂಥ ಸಾಮರ್ಥ್ಯ ಇದೆಯಾ? ಅದಕ್ಕೆ ಸೈನ್ಯ ನಿಯೋಜನೆ ಇರುತ್ತಾ? ಎಲ್ಲ ಸೈನ್ಯ ಇಲ್ಲಿಗೆ ಕರೆಸ್ಕೊಂಡ್ರೆ ಹೇಗೆ? ಇದೆಲ್ಲವನ್ನ ಕೂಡ ಸಂಪೂರ್ಣ ಹೋಮ್ವರ್ಕ್ ಮಾಡೋದಕ್ಕೆ ಹದಿನೈದು ದಿನ ಸಮಯ ಕೊಟ್ಟಿದ್ದರು. ಆ ಒಂದು ಹದಿನೈದು ದಿನದ ಇವತ್ತಿನ ಮೀಟಿಂಗಲ್ಲಿ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ ಅನ್ನುವಂಥದ್ದು. Air Chief Marshal A P Singh, General Upendra Dwivedi ಏನು ಭೂಸೇನಾ ಮುಖ್ಯಸ್ಥ, ಜೊತೆಗೆ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಇವರು ನೇವಿ ಚೀಫ್, ಜೊತೆಗೆ Chief of Defence Staff Anil Chauhan, ಈ ಮೂರು ಸೇನೆಗಳನ್ನು ಕೋಆರ್ಡಿನೇಟ್ ಮಾಡುವಂಥ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಏನಿದ್ದಾರೆ ಅನಿಲ್ ಚೌಹಾನ್, ಇವರೆಲ್ಲರ ಜೊತೆಗೂ ಕೂಡ ನರೇಂದ್ರ ಮೋದಿ ನೇರವಾಗಿ ಕೂತ್ಕೊಂಡು ಆಯಾ ಸೇನೆಗಳ ಸ ಆಯಾ ಸೇನೆಗಳ ಸಿದ್ಧತೆಯ ಮಾಹಿತಿಯನ್ನು, ಅಂತಿಮ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಅಜಿತ್ ದೋವಲ್ ಜೊತೆಗೆ ಎನ್ ಐ ಎ ಏನು ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ ಜೊತೆ ಕೂತ್ಕೊಂಡು ಒಂದು ಗಂಟೆ ಸಭೆ ನಡೆಸಿದ್ದಾರೆ. ಅಂದರೆ ಏನೇನೆಲ್ಲ ಭಾರತದ ಮೇಲೆ ಏನು ಒಂದಷ್ಟು ಬೇಹುಗಾರಿಕೆ ಇರ್ಬೋದು, ಮುಂದೆ ಏನಾಗ್ಬೋದು ಅನ್ನುವಂಥ ಸೂಚನೆಗಳನ್ನು ಪಡ್ಕೊಂಡು ಯಾವ ರೀತಿ ದೇಶ ಸನ್ನದ್ಧವಾಗಿರಬೇಕು, ಇದಕ್ಕೋಸ್ಕರ ಈಗ ದೇಶದ ಜನರು ಕೂಡ ಸನ್ನದ್ಧರಾಗಿರಬೇಕು. ಸೇನೆ ಸಂಪೂರ್ಣ ಸಿದ್ಧವಾಗಿದೆ. ಇನ್ ಕೇಸ್ ಭಾರತದ ಕೆಲವು ನಗರಗಳ ಮೇಲೆ ಅಟ್ಯಾಕ್ ಆದರೆ, ಈ ಮಾಕ್ ಡ್ರಿಲ್ ಅಂತ ಹೇಳಿದರೆ ಅದು ನಡೀತಾ ಇರುವಂಥದ್ದು ಕರ್ನಾಟಕದಲ್ಲಿ ರಾಯಚೂರು, ಉತ್ತರ ಕನ್ನಡ, ಬೆಂಗಳೂರು. ಬೆಂಗಳೂರಿನ ಎರಡು ಭಾಗಗಳಲ್ಲಿ ಸೈರನ್ ಆಗುತ್ತೆ, ರಾಯಚೂರಿನಲ್ಲಿ ಕೂಡ ಇದೇ ರೀತಿ, ಹಾಗೆ ಉತ್ತರ ಕನ್ನಡದಲ್ಲೇ. ಉತ್ತರ ಕನ್ನಡ, ರಾಯಚೂರು, ಬೆಂಗಳೂರನ್ನ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಬೆಂಗಳೂರು ಇದು ಏನು ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದೆ. ಇಲ್ಲಿ ಹೆಚ್ ಎ ಎಲ್ ಇದೆ, ಡಿ ಆರ್ ಡಿ ಒ ಇದೆ, ಇಸ್ರೋ ಇದೆ, ಇಲ್ಲಿ ಬಿ ಎಮ್ ಎಲ್ ಇದೆ. ಎಲ್ಲ ರೀತಿಯ ಅಂದರೆ ಈ ಸೈನ್ಯಕ್ಕೆ ಬೇಕಾದಂಥ ಉಪಕರಣಗಳನ್ನು, ಯುದ್ಧ ವಿಮಾನಗಳನ್ನು ತಯಾರಿಸುವಂಥ H A L, ISRO, D R D O ಇದೆಲ್ಲ ಇರೋದ್ರಿಂದ ಇಲ್ಲಿ ಬಹಳ ಏನು ಇಡೀ ದಕ್ಷಿಣ ಭಾರತದ ಏನು ಆರ್ಮಿ ಸೆಂಟ್ರ್ ಇದು ಮದ್ರಾಸ್ ಎಮ್ ಇ ಜಿ ಏನಿದೆ, ಮದ್ರಾಸ್ ಎಂಜಿನಿಯರಿಂಗ್ ಗ್ರೂಪ್ ಇಲ್ಲಿದೆ. ಸೊ ಮದ್ರಾಸ್ ರೆಜಿಮೆಂಟ್ ಇಲ್ಲಿದೆ. ಇಲ್ಲಿ ಆರ್ಮಿ ಇಲ್ಲಿಂದ ತಯಾರಾಗಿ ಹೋಗ್ತಾರೆ. ಆ ಕಾರಣಕ್ಕೆ ಬೆಂಗಳೂರನ್ನ ಕೇಂದ್ರೀಕರಿಸಿ ಕೂಡ ದಾಳಿ ಆಗ್ಬೋದು. ಇಲ್ಲ ಅಂತ ಇನ್ನೊಂದು ಮುಖ್ಯವಾಗಿ ಉತ್ತರ ಕನ್ನಡ ದೇಶದ ನೇವಲ್ ಬೇಸ್ಗಳಲ್ಲಿ ಮತ್ತೊಂದು ಪ್ರಮುಖ ನೇವಲ್ ಬೇಸ್ ನಮಗೆಲ್ಲ ಗೊತ್ತು, I N S Vikrant ಕಾರವಾರದ ಬಳಿಯಲ್ಲೇ ಇತ್ತು. ಸೊ ಇಲ್ಲಿಂದ ಅದನ್ನು ಗುಜರಾತ್ನ ಆಚೆಗೆ, ಅಂದರೆ Pakistan ದ ಗಡಿಗೆ ಗುಜರಾತ್ ರಿಂದ ಆಚೆಗೆ ಕಳಿಸಲಾಯಿತು. ಇದು ನೇವಲ್ ಬೇಸ್ ಆಗಿರೋದ್ರಿಂದ ಇಲ್ಲಿ ಕೂಡ ದಾಳಿಯ ಸಾಧ್ಯತೆ ಇರ್ಬೋದು. ಇಲ್ಲಾಂದರೆ ಇನ್ನು ರಾಯಚೂರು, ರಾಯಚೂರಿನಲ್ಲಿ ಪ್ರಮುಖವಾಗಿ ಕಲ್ಲಿದ್ದಲಿನಿಂದ ವಿದ್ಯುತ್ ಉತ್ಪಾದಿಸುವಂಥದ್ದು. ಇಲ್ಲಿ ದೊಡ್ಡ ಏನು ಕಲ್ಲಿದ್ದಲಿನಿಂದ ವಿದ್ಯುತ್ತನ್ನು ಉತ್ಪಾದಿಸುವಂಥದ್ದು ಇಡೀ ರಾಜ್ಯಕ್ಕೆ ಮಾತ್ರ ಅಲ್ಲ, ಹೊರಗೂ ಕೂಡ ಕೊಡುವಂಥದ್ದು. ಸೊ ಅಷ್ಟರ ಮಟ್ಟಿಗೆ ಈ ಭಾಗವನ್ನು ಕೂಡ ಟಾರ್ಗೆಟ್ ಮಾಡ್ಕೊ ಮಾಡ್ಬೋದು. ಹಾಗಾಗಿ ಒಂದು ಸೈರನ್ ಬರುತ್ತೆ. ಸಹಜವಾಗಿ ನಮಗೆ ಇಸ್ರೇಲ್ ಹಾಗೆ ಪ್ಯಾಲೆಸ್ತೇನ್ ನಡುವಿನ ಹಮಾಸ್ ಯುದ್ಧಗಳಾದಾಗ ಗೊತ್ತಿರುತ್ತೆ, ಒಂದು ಸೈರನ್ ಬಂದರೆ ಅಲ್ಲಿಗೆಲ್ಲಾದರೂ ಮಿಸೈಲ್ ಬೀಳ್ಬೋದು, ಇಲ್ಲ ಅಂತ ಹೇಳಿದರೆ ಬಾಂಬ್ ದಾಳಿ ಆಗ್ಬೋದು, ಡ್ರೋನ್ ಮೂಲಕ ಬಾಂಬ್ ದಾಳಿ, ಇದೆಲ್ಲದೂ ಇರೋದ್ರಿಂದ ಸೈರನ್ ಆದ ಕೂಡಲೇ ಅಂಡರ್ಗ್ರೌಂಡ್ಗೆ, ಅಂದರೆ ಯಾವುದಾದ್ರೂ ಬಿಲ್ಡಿಂಗಲ್ಲಿ ಗ್ರೌಂಡ್ ಫ್ಲೋರ್ ಇದ್ದರೆ ಅಲ್ಲಿ ಹೋಗಿ ಅಡಗಿ ಕೂತ್ಕೋಬೇಕು. ಈ ರೀತಿಯ ಸೂಚನೆಗಳನ್ನು, ಆ ರೀತಿಯ ಮಾಕ್ ಡ್ರಿಲ್ಲನ್ನು ಮಾಡಿ ಸೈರನ್ ಬಂದರೆ ಹೀಗೆ ಮಾಡಿ ಅಂತ ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ತೋರಿಸ್ಕೊಡುವಂಥದ್ದು ಇದೆಲ್ಲವನ್ನು. ಅಥವಾ ಒಂದು ಫೈರ್ ಆದಾಗ, ಒಂದು ಏನಾದರೂ ಫೈರಿಂಗ್ ಆದಾಗ, ಇಲ್ಲಾಂದರೆ ಯಾವುದಾದ್ರೂ ಮಿಸೈಲ್ ದಾಳಿ, ಬಾಂಬ್ ದಾಳಿ ಆದಾಗ ಹೇಗೆ ತಪ್ಪಿಸ್ಕೋಬೇಕು, ಯಾವ ರೀತಿ ಜನಸಾಮಾನ್ಯರ ಎಚ್ಚರಿಕೆಯಿಂದ ಇರಬೇಕು, ಇದೆಲ್ಲವನ್ನು ಕೂಡ ಈ ಮಾಕ್ ಡ್ರಿಲ್ನಲ್ಲಿ ಹೇಳ್ಕೊಡ್ಲಾಗುತ್ತೆ. ಅಂದರೆ ಅಂತಿಮವಾಗಿ ದೇಶ ಒಂದು ಯುದ್ಧ ಸನ್ನದ್ಧ ಪರಿಸ್ಥಿತಿಗೆ ಹೋಗ್ತಾ ಇದೆ. ಕಾರ್ಗಿಲ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯುದ್ಧ ಆಗಿತ್ತು. ಅದು ಅವರು ನಮ್ಮ ದೇಶದ ಗಡಿಯನ್ನು ದಾಟಿ ಬಂದಿದ್ದಾರೆ ಅಂತ ಗೊತ್ತಾದ ಕೂಡಲೇ ನಮ್ಮ ಸೈನ್ಯ ಅವರನ್ನು ಅಲ್ಲೇ ತಡೆದು ನಿಲ್ಲಿಸೋದಿಕ್ಕೆ, ನಮ್ಮ ಭಾಗವನ್ನು ವಾಪಸ್ ಪಡೆದುಕೊಳ್ಳೋದಕ್ಕೆ ಸೈನಿಕರನ್ನ ಅಲ್ಲಿ ಕಳಿಸಿ, ಅಟಲ್ ಬಿಹಾರಿ ವಾಜಪೇಯಿ ಅವರಾಗ ಪ್ರಧಾನಮಂತ್ರಿಯಾಗಿದ್ದರು. ಆಗ ನಡೆದಂಥ ಯುದ್ಧ. ಆಗ ಈ ರೀತಿ ದೇಶದ ಒಳಗೆ Pakistan ಏನು ವಾಯುಸೇನೆ ದಾಳಿ ಮಾಡುತ್ತೆ ವಿಮಾನಗಳ ಮುಖಾಂತರ ಅಥವಾ ಹಡಗಿನಿಂದ ದಾಳಿ ಆಗುತ್ತೆ ಅನ್ನುವಂಥ ಅಂಥ ಒಂದು ಯಾವುದೇ ಸೂಚನೆ ಇರಲಿಲ್ಲ ಅಥವಾ ಅದು ಬೇಕಾಗಿರಲಿಲ್ಲ. ಸದ್ಯ ಅವ್ರು ನಮ್ಮನ್ನು ದಾಳಿ ಮಾಡಿದ್ರು, ನಾವು ರಿಟಾಲಿಯೇಟ್ ಮಾಡಿದ್ವಿ. ಈಗ ನಾವು ದಾಳಿ ಮಾಡ್ತಾ ಇರುವಾಗ ಅವರು ಪ್ರತಿ ದಾಳಿ ಮಾಡಿದರೆ ಏನು ತಯಾರಿ ಇರಬೇಕು? ಆ ಕಾರಣಕ್ಕಾಗಿ ದೇಶವನ್ನೇ ಸಜ್ಜುಗೊಳಿಸಲಾಗ್ತಾ ಇದೆ, ಬರೀ ಆರ್ಮಿಯನ್ನು ಮಾತ್ರ ಅಲ್ಲ. ಹಾಗಾಗಿ ಸದ್ಯದಲ್ಲೇ ಕೆಲವೇ ದಿನಗಳಲ್ಲಿ ಒಂದು ಭಾರತದ ತಕ್ಕ ಪ್ರತ್ಯುತ್ತರವನ್ನು ಅಥವಾ ಭಾರತದಿಂದ ಒಂದು ದಾಳಿಯನ್ನು ನಿರೀಕ್ಷೆ ಮಾಡಬಹುದು. ಅದಕ್ಕೆ ಸಾರ್ವಜನಿಕರು ತಯಾರಿರಲಿ ಅಂತ ಸರ್ಕಾರ ಇದನ್ನು ಮಾಡ್ತಾ ಇದೆ.